Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತೊಂದು ನಿಮಗೆ ಮಿಕ್ಕಿರೋ ಐಟಮ್ನಲ್ಲಿ ಯಾವ ಥರ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ ನೋಡಿ. ಇದು ಉಪ್ಪಿಟ್ಟು ಅಂದರೆ ಸ್ವಲ್ಪ ಮಿಕ್ಕೋಗಿರುತ್ತೆ, ಯಾರಿಗೂ ಬೇರೆಯವ್ರಿಗೆಲ್ಲ ಮನೆಯವ್ರಿಗೆಲ್ಲ ಆಗಲ್ಲ ಇದು ತಿನ್ನೋಕ್ಕೆ. ಉಪ್ಪಿಟ್ಟು ಅಂದರೆ ಎಲ್ಲರೂ ಸ್ವಲ್ಪ ಇಷ್ಟಪಡಲ್ಲ ಅನ್ನೋದೇ ಜಾಸ್ತಿ ಇರುತ್ತೆ. ಆದರೆ ನೀವು ಈ ಥರ ಅದನ್ನು ಚೇಂಜ್ ಮಾಡೋದ್ರಿಂದ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನೋಡಿ ಬೇಕಾಗಿರೋದು ಏನೂ ಇಲ್ಲ, ಸಣ್ಣ ಹೆಚ್ಚಿರೋ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಟೊಮೆಟೊ. ನಾನು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ ಸೇರಿಸಿ ಬ್ಲೆಂಡರ್ಗೆ ಹಾಕ್ಕೊಂಬಿಟ್ಟಿದ್ದೀನಿ. ಒಂಚೂರು ಕಾಯಿ ತುರಿ, ಉಪ್ಪು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು. ಇಷ್ಟು ಐಟಮ್ ಇದ್ದರೆ ನೀವು ಉಪ್ಪಿಟ್ಟು ಕಡುಬು ಅಂತ ರೆಡಿ ಮಾಡ್ಬೋದು. ನೋಡಿ, ಇದನ್ನ ಇವಾಗ ನಾನು ಈ ಮೂರು ಐಟಮು ಹಾಕಿಬಿಟ್ಟು ಒಂದು ಸ್ವಲ್ಪ ಪಲ್ಯದ ಥರ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಇದು ಉಪ್ಪಿಟ್ಟನ್ನ ಮೊದಲೊಂದು ಸ್ವಲ್ಪ ಚೆನ್ನಾಗಿ ಹೀಗೆ ನಾದ್ಕೊಂಡ್ಬಿಡಿ ನೀವು. ಬರೀ ಏನೂ ಹಾಕಿಲ್ಲ ಅದಕ್ಕೆ, ನಾನು ನೀರು ಏನೂ ಹಾಕಿಲ್ಲ, ಬರೇ ಉಪ್ಪಿಟ್ಟಷ್ಟೇ, ಮಿಕ್ಕಿದ್ದು ಉಪ್ಪಿಟ್ಟು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದಕ್ಕೆ ಇದು ಇಟ್ಕೊಂಡಿದ್ನಲ್ಲ ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು, ಇದನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಅಕ್ಕಿ ಹಿಟ್ಟು ಬೇಡ ಅಂದರೆ ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು ನೀವು. ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಕೈ ಮಾಡಿಕೊಂಡು ಇದನ್ನು ಚೆನ್ನಾಗಿ ಹೀಗೆ ನಾದ್ಕೊಂಡು ಕಲಿಸ್ಕೊಳ್ಳಿ. ಒಂದು ಸ್ವಲ್ಪ ನೀರು ಬೇಕಾಗತ್ತೆ. ಅದು ಒಂಥರ ಹಿಟ್ಟಿನ ಥರ ಆಗೋಗ್ಬಿಡತ್ತೆ. ನಾನು ಇದಕ್ಕೆ ಮತ್ತೆ ಎಣ್ಣೆ ಅದೆಲ್ಲ ಏನೂ ಹಾಕಿಲ್ಲ, ಬರೀ ಉಪ್ಪಿಟ್ಟು ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟಿತ್ತಲ್ಲ ಅದನ್ನು ಹಾಕಿದ್ದೀನಿ. ನೋಡಿ, ಹಿಂಗಾಗಿದೆ ಅಲ್ವಾ ಇದು. ನೋಡಿ ಎಷ್ಟು ಈ ಥರ ನೀವು ರೊಟ್ಟಿನೂ ತಟ್ಕೋಬೋದು ಬೇಕಾದರೆ. ನಾನು ಇದನ್ನು ಕಡುಬು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಆವಾಗಲೇ ತೋರಿಸಿದ್ನಲ್ವ, ದಪ್ಪ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಸಣ್ಣ ಹೆಚ್ಕೊಂಡಿರೋದು. ನೀವು ಕ್ಯಾರೆಟು ಎಲ್ಲ ಹಾಕ್ಬೋದು, ನಾನು ಹಾಕಿಲ್ಲ. ಒಂದು ಸಣ್ಣ ಟೊಮೆಟೊ ಎಲ್ಲ ಸೇರಿಸಿ ಮಾಮೂಲು ಪಲ್ಯದ ಥರ ಮಾಡ್ಕೊಂಡಿದ್ದೀನಿ ಇದನ್ನು. ಇದೊಂಚೂರು ಇದನ್ನು ತಗೊಳ್ಳಿ ಕೈಯಲ್ಲಿ. ಈ ಥರ ಒಂದು ಕುಕ್ಕರ್ ಬಟ್ಲಿಗೆ ನಾನು ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ.
ಇದಕ್ಕೆ ನಿಧಾನವಾಗಿ ಕಡುಬಿನ ಆಕಾರದಲ್ಲಿ ಹೀಗೆ ಮಾಡ್ಕೊಳ್ಳಿ. ಇದೊಂದು ಪ್ಲಾಸ್ಟಿಕ್ ಪೇಪರ್ಗೆ ಮಾಡ್ಕೋತಾ ಇದ್ದೀನಿ ನಾನು. ಒಂಚೂರು ಎಡ್ಜ್ ಇದಾದರೆ ನೀವು ನೀರಲ್ಲಿ ಹಿಂಗೆ ಮಾಡ್ಕೊಳ್ಳಿ. ನೋಡಿ, ಮಾಡ್ಕೊಂಡಿದ್ರಲ್ಲ ಪಲ್ಯ, ಅದನ್ನು ಒಂದು ಸ್ವಲ್ಪ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಈ ಪ್ಲಾಸ್ಟಿಕ್ ಕವರ್ನೇ ನಿಧಾನವಾಗಿ ನಾನು ಈ ಥರ ಮಡಿಸ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಮುರಿಯುತ್ತೆ ಅನ್ನೋ ಭಯ ಇಲ್ಲ ನಿಮಗೆ. ನೋಡಿ, ಹೀಗೆ ಮಾಡಿಬಿಟ್ಟು ಈ ಥರ ಕುಕ್ಕರ್ ಬಟ್ಲಲ್ಲಿ ಜೋಡಿಸ್ಕೊಳ್ತೀನಿ. ಇದನ್ನು ಹಬೆಯಲ್ಲಿ ಬೇಯಿಸೋದ್ರಿಂದ ತಿನ್ನೋರ್ಗು ತುಂಬ ಚೆನ್ನಾಗಿರುತ್ತೆ. ಮತ್ತು ಒಳಗಡೆ ಸ್ವಲ್ಪ ಖಾರವಾಗೇ ಪಲ್ಯ ಮಾಡಿದರೆ ಅದು ಒಳ್ಳೆ ಖಾರದ ಕಡುಬು ಥರ ಇರುತ್ತೆ. ಎಷ್ಟೊಂದು ಜನಕ್ಕೆ ಇಷ್ಟ ಖಾರದ ಕಡುಬು ಬೇಕು ಅಂತ ಹೇಳಿಬಿಟ್ಟು. ನೀವು ಈ ಉಪ್ಪಿಟ್ಟನ್ನ ನೀವು ಹೇಗೆ ಅಂದರೆ ಸಜ್ಜಿಗೆ ಥರ ಮಾಡಿಕೊಂಡಾಗ ಅದನ್ನು ಸ್ವೀಟ್ ಥರನೂ ನೀವು ಮಾಡ್ಬೋದು. ಅದನ್ನು ನಾನು ಇನ್ನೊಂದು ಸತಿ ನಿಮಗೆ ತೋರಿಸ್ತೀನಿ. ನೋಡಿ, ಇದೇನಿಲ್ಲ, ಈ ಥರ ನೀವು ನೋಡಿದ್ರಲ್ವ, ಇದಕ್ಕೊಂಚೂರು ಎಣ್ಣೆ ಹಚ್ಕೊಂಡಿಲ್ಲ, ನೀರು ಹಚ್ಕೊಂಡಿದ್ದೀನಿ. ಇದನ್ನು ನೋಡಿ ಹಿಂಗೆ ತಟ್ತೀನಿ ನಿಧಾನವಾಗಿ. ಸ್ವಲ್ಪ ನೀರು ಕೈ ಮಾಡ್ಕೊಳ್ಳೋದ್ರಿಂದ ಅದು ಮುರಿಯೋದು ಎಲ್ಲ ಆಗಲ್ಲ. ಇದು ಪಲ್ಯ ಒಂದು ಸ್ವಲ್ಪನೇ ಇಡಿ, ಎಷ್ಟು ಬೇಕಷ್ಟು ಇಟ್ಕೋಬೋದು. ಅದು ಹಿಡಿಸೋ ಅಷ್ಟು ನಿಮಗೆ ಗೊತ್ತಾಗುತ್ತಲ್ಲ, ಅದನ್ನು ಇಟ್ಬಿಟ್ಟು ನೋಡಿ ನಾನು ಈ ಥರ ಹೋಲ್ಡ್ ಮಾಡ್ತಾಯಿದ್ದೀನಿ. ಆಮೇಲೂ ಅಷ್ಟೇ, ನೀವು ಎಡ್ಜ್ ಏನಾದರೂ ಇದಾಗಿದ್ದರೆ ಅದನ್ನು ನಿಧಾನವಾಗೆಲ್ಲ ಸೇರಿಸ್ಬಿಟ್ಟು ನೋಡಿ ಹೀಗೆ ಇಡ್ತಾಯಿದ್ದೀನಿ. ಹೀಗೆ ಎಷ್ಟಾದರೆ ಅಷ್ಟು ಕಡುಬು. ನೋಡಿ, ಮಿಕ್ಕಿದ ಉಪ್ಪಿಟ್ಟು ಒಬ್ಬರು ಕೂಡ ಸಾಲ್ತಾ ಇರಲಿಲ್ಲ. ಅದನ್ನು ನೀವು ಈ ಥರ ಚೇಂಜ್ ಮಾಡಿಬಿಟ್ಟಾಗ ಮನೇಲಿ ಎಲ್ಲರಿಗೂ ಒಂದು ಬ್ರೇಕ್ಫಾಸ್ಟ್ ಥರ ಆಗೋಗ್ಬಿಡತ್ತೆ. ನೋಡಿ, ಕುಕ್ಕರಲ್ಲಿ ಇಟ್ಬಿಟ್ಟು ಇಡ್ಲಿ ಥರ ನಾನು ಬೇಯಿಸಿದ್ದೀನಿ. ಇದನ್ನು ಮುಚ್ಚಿಟ್ಟಿದ್ದೀನಿ, ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕುಚ್ಚಿದ ಕಡುಬು ಅಂತ ನೀವು ಕೇಳಿರ್ಬೋದು, ಆ ಥರ ಇದು ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಯಾರಿಗೂ ಗೊತ್ತಾಗೋದೇ ಇಲ್ಲ ಉಪ್ಪಿಟ್ಟಲ್ಲಿ ಮಾಡಿದ್ದಾರೆ ಈ ಥರ ಅಂತ ಹೇಳಿಬಿಟ್ಟು. ಆದರೆ ನಾವು ಮಾಡಿದ ಮಾತ್ರ ಉಪ್ಪಿಟ್ಟಿನಲ್ಲಿ ಎಲ್ಲರಿಗೂ ತುಂಬ ಅಂದರೆ ಇಷ್ಟ ಆಗುತ್ತೆ ಇದು. ಮತ್ತು ಸೀನಿಯರ್ ಸಿಟಿಸನ್ಸು ಅಥವಾ ಹಲ್ಲಿಲ್ಲದೆ ಇರೋರಿಗೆ ಅಂತೂ ತುಂಬ ಇಷ್ಟ ಆಗುತ್ತೆ ಇದು. ಯಾಕೆಂದರೆ ಅಷ್ಟು ಮೆತ್ತಗಿರುತ್ತೆ. ಒಂದು 5 ನಿಮಿಷ ನೀವು ಆರಕ್ಕೆ ಬಿಡಿ, ಆ ಹಬೆ ಇದು ಹೋಗಬೇಕು. ಆವಾಗ ನೀವು ಈ ಥರ ತಟ್ಟೆಗೆ ಜೋಡಿಸ್ಕೊಂಡು ಯಾರಿಗೆ ಬೇಕಾದರೂ ಸರ್ವ್ ಮಾಡ್ಬೋದು. ಸರ್ವ್ ಮಾಡುವಾಗ ನೀವು ಜೊತೆಯಲ್ಲಿ ತುಪ್ಪ ಹಾಕಿ ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಆ ತುಪ್ಪದ ಘಮದ ಜೊತೆಯಲ್ಲಿ ಈ ಕಡುಬು ಇನ್ನೂ ರುಚಿ ಆಗಿಬಿಡತ್ತೆ.
ನೋಡಿ, ಉಪ್ಪಿಟ್ಟಿನ ಕಡುಬು ಎಷ್ಟು ಚೆನ್ನಾಗಿ ಖಾರದ ಕಡುಬು ರೆಡಿಯಾಗಿದೆ. ನೀವು ತಿನ್ನೋಕ್ಕೆ ರೆಡಿಯಾಗಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ನಮಸ್ಕಾರ.